ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಿಂತಾಮಣಿಯಿಂದ ಮಾತಾಡ್ತಿದ್ದೀನಿ. ವಿನೋಬ ಕಾಲೋನಿ ಆಪೋಸಿಟ್ಟು ಕೆನರಾ ಬ್ಯಾಂಕ್ ATM ಅಲ್ಲಿ ATM ID ಬಂದು 04961WS37 ATM ID. ಅದರಲ್ಲಿ ಕಾಸನ್ನು ವಿತ್ಡ್ರಾ ಮಾಡಕ್ಕೆ ಬಂದಿದ್ರೆ ಯಾರ್ದೋ ಅಮೂಲ್ಯವಾದ ಹಣ 2000 ರೂಗಳು ಇಲ್ಲಿ ATM ಅಲ್ಲಿ ತಗಲಾಕೊಂಡಿದೆ. ಇದು ಯಾರ್ದೈತೋ ಏನೋ ಪಾಪ, ಏನು ಬಡಗು ಯಾರೇನಿಗೆ ತೆಗ್ದಿದಾರೋ ಗೊತ್ತಿಲ್ಲ. 2000 ಹಣ ಇಲ್ಲಿ ತಗಲಾಕೊಂಡೈತೆ ಅವ್ರದ್ದು. ದಯವಿಟ್ಟು ಆ ಹಣ ಅದು ಯಾರ್ದಾದ್ರೂ ಇರಲಿ, ನಮ್ಮ ಚಿಂತಾಮಣಿ ತಾಲೂಕು ಇರಲಿ, ಯಾರಾದ್ರೂ ಇರಲಿ, ಪಾಪ ದಯವಿಟ್ಟು ನಾಳೆ ಬೆಳಿಗ್ಗೆಗೆ ಕೆನರಾ ಬ್ಯಾಂಕ್ ಹತ್ರ ಭೇಟಿ ನೀಡಿ. ನಾನು ನಂಬರ್ ಹೇಳ್ತೀನಿ, ಅಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಯಾರ್ದಾದ್ರೂ ಅಮೌಂಟ್ ಇದ್ದರೆ ಹಿಸ್ಟ್ರಿ ಎತ್ಕೊಂಡು ಬನ್ನಿ. ಅಮೌಂಟ್ ಏನೈತೆ ಅನ್ನೋ ನಾನು ತಲುಪಿಸ್ಕೊಡ್ತೀನಿ. ನಾನು ನಂಬರ್ ಹೇಳ್ತೀನಿ, ಹಾಕ್ಕೊಳ್ಳಿ. 2000 ರೂಗಳು ನೋಡ್ತಾ ಇರಿ ನೀವೇ. 2000 ರು 9000955606, 9000955606. ಇದು ನನ್ನ ಮೊಬೈಲ್ ಅಂಕೆ. ದಯವಿಟ್ಟು ಯಾರ್ದಾದ್ರೂ ಅಮೌಂಟು ದಯವಿಟ್ಟು ನನ್ನನ್ನು ಮೀಟಾಗಿ ನಿಮ್ಮ ಅಮೌಂಟ್ ನೀವು ತೊಗೊಂಡೋಗಿ. ಧನ್ಯವಾದಗಳು.